Hi guys, I am Gayana Priya and welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಗೈಸ್, ನಾನಿವತ್ತು shopping ಅಂತ ಹೋಗ್ತಾ ಇದ್ದೀನಿ, Sofa set ತಗೊಂಡು ಬರೋಣ ಅಂತ. ತುಂಬ ಡೇಸಿಂದ ಈ ಒಂದು ಪ್ಲ್ಯಾನ್ ಇತ್ತು. ನನ್ನ ಮೈಂಡಲ್ಲಿ ಇದೇ ರೀತಿ Sofa ಸೆಟ್ನ ತಗೊಂಡು ಬರೋಣ ಅನ್ನೋದಿದೆ. ಸೊ let's see ಯಾವ್ದು ಸಿಗುತ್ತೆ ಅಂತ ನೋಡೋಣ. ಅದ್ರ ಜೊತೆ ಇನ್ನೂ ಏನೇನೋ ಐಟಮ್ಸ್ನ ತಗೊಂಡು ಬರೋದಿದೆ. So let's go. Shopping ಹೋಗೋಕ್ಕೂ ಮುಂಚೆ ಟೆಂಪಲ್ ಹೋಗೋಣ ಅಂತ ಇದ್ದೀನಿ. ಸೊ ಟೆಂಪಲ್ಗೆ ಹೋಗಿ ಆಮೇಲೆ shopping. ಹಿಂದಿನ ವೀಡಿಯೋಸ್ಗಳಲ್ಲೆಲ್ಲ ನೋಡಿರ್ತೀರ ನೀವು ಆಲ್ರೆಡಿ. ಈ ಒಂದು ಟೆಂಪಲ್ಗೆ ನಾನು ಯಾವಾಗಲೂ ಬರ್ತಾನೆ ಇರ್ತೀನಿ, ಬರ್ಗೇರಮ್ಮ ದೇವಸ್ಥಾನಕ್ಕೆ. ಬರ್ಗೇರಮ್ಮ ದೇವಸ್ಥಾನ, ಆಮೇಲೆ ಆಂಜನೇಯ ಸ್ವಾಮಿ ದೇವಸ್ಥಾನ ದರ್ಶನ ಮಾಡಿಕೊಂಡು ನಾನು ಶಾಪಿಂಗಿಗೆ ಹೊರಡ್ತೀನಿ. ಟೆಂಪಲಲ್ಲಿ ಹಬ್ಬ ಅಂತ ಬಂದಾಗ ತುಂಬ ಚೆನ್ನಾಗಿ ಡೆಕೋರೇಷನ್ಸ್ ಎಲ್ಲ ಮಾಡಿರ್ತಾರೆ ಗೈಸ್, ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾನು ಈ ದೇವ್ರನ್ನ ತುಂಬ ನಂಬ್ತೀನಿ, ಸೊ ಯಾವಾಗಲೂ ಬರ್ತಾನೆ ಇರ್ತೀನಿ. ಅಲ್ಲೇ ಗ್ರೌಂಡಲ್ಲಿ ಆಂಜನೇಯ ಸ್ವಾಮಿ ಟೆಂಪಲ್ ಕೂಡ ಇದೆ. ಸೊ ಅಲ್ಲೂ ಕೂಡ ದರ್ಶನ ಮುಗಿಸ್ಕೊಂಡು ನಾನು ಶಾಪಿಂಗಿಗೆ ಹೋಗ್ತೀನಿ. ಗೈಸ್, ನಾನು ಆಗಲೇ ಹೇಳಿದೆ Sofa set ತೊಗೊಳಕ್ಕೆ ಹೋಗ್ತಾ ಇದ್ದೀನಿ ಅಂತ. ಸೊ ಬಂದಿದ್ದೀನಿ. ಅಲ್ಲಿ ಟೂ ಫ್ಲೋರ್ಸ್ ಇದೆ. ಫಸ್ಟ್ ಫ್ಲೋರಲ್ಲಿ ನಾನು ನೋಡ್ತಾ ಇದ್ದೆ, ಯಾವುದು ಕೂಡ ಇಷ್ಟ ಆಗ್ತಾ ಇರಲಿಲ್ಲ. ಒಂದು Sofa set ಮಾತ್ರ ನನಗೆ ತುಂಬ ಇಷ್ಟ ಆಯಿತು, ನನ್ನ ರಿಕ್ವೈರ್ಮೆಂಟ್ ಪ್ರಕಾರ ಇತ್ತು. ಬಟ್ ಸೆಕೆಂಡ್ ಫ್ಲೋರಲ್ಲಿ ಒಂದು ಸಲ ನೋಡ್ಕೊಂಡು ಬರೋಣ ಅಂತ ಸೆಕೆಂಡ್ ಫ್ಲೋರ್ಗೂ ಹೋಗಿದ್ದೆ. ಈ ಒಂದು Sofa set ನನ್ನ ರಿಕ್ವೈರ್ಮೆಂಟ್ ಪ್ರಕಾರ ಇತ್ತು. ಬಟ್ ನೆಕ್ಸ್ಟ್ ಫ್ಲೋರಿಗೆ ಹೋಗಿ ಇನ್ನೂ ಒಳ್ಳೊಳ್ಳೆ ಚಾಯ್ಸ್ ಮಾಡೋಣ ಅಂತ ನೆಕ್ಸ್ಟ್ ಫ್ಲೋರಿಗೆ ಹೋದೆ. ನಾನು ಯಾವ sofa ತೊಗೊಂಡಿದ್ದೀನಿ ಅನ್ನೋದನ್ನು ವಿಡಿಯೋ ಕೊನೆವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ. ನಿಮಗೆ ಬೇಕಾಗಿರೋ Sofa set ಬಿಲ್ಲಿಂಗ್ ಎಲ್ಲ ಮಾಡಿ shopping ಮಾಡ್ಕೊಂಬರೋಣ, ಮನೆಗೆ ಬೇಕಾಗಿರೋ ಐಟಮ್ಸ್ನ ತೊಗೊಳ್ಳೋಣ ಅಂತ ವಿಶಾಲ್ ಮಾರ್ಟ್ಗೆ ಅಂತ ಹೊರಟೆ. ನಾನು ಹೊರಟಿದ್ದು ವಿಶಾಲ್ ಮಾರ್ಟ್ಗೆ ಮನೆಗೆ ಥಿಂಗ್ಸ್ ತೊಗೊಂಬರೋಣ ಅಂತ. ಬಟ್ ಫಸ್ಟ್ ನಾನು ಎಂಟ್ರಿ ಕೊಟ್ಟಿದ್ದೆ ಕುರ್ತೀಸ್ನ ತಗೊಳ್ಳೋಣ ಅಂತ. ಸೊ ಒಂದೆರಡು ಕುರ್ತೀಸ್ನ ತಗೊಂಡು ಆಮೇಲೆ ಮೇಲ್ಗಡೆ ಫ್ಲೋರ್ಗೆ ಹೋದ್ವಿ, ಮನೆಗೆ ಸ್ವಲ್ಪ ಐಟಮ್ಸ್ ತೊಗೋಬೇಕು ಅಂತ. ಕರ್ಟನ್ಸು ಆಮೇಲೆ ಕೆಲವೊಂದು ಐಟಮ್ಸ್ಗಳಿತ್ತು ಮನೆಗೆ, ಅದನ್ನೆಲ್ಲ ತಗೊಂಡೆ. ವಿಶಾಲ್ ಮಾರ್ಟಲ್ಲಿ ಕೆಲವೊಂದು ಥಿಂಗ್ಸ್ ಇನ್ಎಕ್ಸ್ಪೆನ್ಸಿವ್ ಅಂತ ಅಂದ್ಕೊಂಡ್ರೆ ಇನ್ನು ಕೆಲವು ತುಂಬಾ ಪ್ರೈಸ್ ಹೈನೇ ಇದ್ವು. ಎಕ್ಸ್ಪೆನ್ಸಿವ್ ಆದ್ರೂ ಪರವಾಗಿಲ್ಲ ತಗೊಳ್ಳೋಣ ಅಂತ ಅಂದ್ಕೊಂಡ್ರೆ ನನಗಿಷ್ಟ ಆಗ್ತಾ ಇರಲಿಲ್ಲ, ಆ ಒಂದು ಪ್ರೈಸ್ಗೆ ವರ್ತ್ ಅಂತ ಅನ್ನಿಸ್ತಾ ಇರಲಿಲ್ಲ ಆ್ಯಕ್ಚುಲಿ. ಕೆಲವೊಂದು ಕರ್ಟನ್ಸ್ ನನಗೆ ತುಂಬ ಚೆನ್ನಾಗಿ ಸಿಕ್ಕು. ಆಮೇಲೆ ಕಾರ್ಪೆಟ್ ನನಗೆ ಬೇಕಾಗಿತ್ತು, ಸೊ ಕಾರ್ಪೆಟ್ ಕೂಡ ತುಂಬ ಚೆನ್ನಾಗಿ ಸಿಕ್ತು. ಕೆಲವೊಂದು shopping ಮಾಡಿಕೊಂಡು ಬಂದೆ. ಇನ್ನು ಕೆಲವು ನಾನು ಆನ್ಲೈನಲ್ಲಿ ಸ್ವಲ್ಪ ಸರ್ಚ್ ಮಾಡಿ ಅಲ್ಲಿ ಆರ್ಡರ್ ಪ್ಲೇಸ್ ಮಾಡೋಣ ಅಂದ್ಕೊಂಡು ಕೆಲವೊಂದು ಐಟಮ್ಸ್ನ ತಗೊಂಡು ಮನೆಗೆ ಹೊರಟೆ.
ಎಷ್ಟು ನೋಡಿದ್ರೂ ತಗೋತಾನೇ ಇರಬೇಕು ಅನಿಸುತ್ತೆ. ನನ್ನ shopping ಅಂತೂ ಎಂಡ್ ಆಗಲ್ಲ. ಬಿಲ್ಲಿಂಗ್ ಮಾಡಿಕೊಂಡು ನಾನು ಮನೆಗೆ ಹೋಗ್ತೀನಿ. ಮನೆಗೆ ಹೋಗಿ ನಾನು ಏನೇನು ತೊಗೊಂಡಿದ್ದೀನಿ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಓಕೆ, ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ. ಗೋಕರ್ಣ ವ್ಲಾಗ್ಸ್ ಎಲ್ಲ ಹಾಕಿದ್ದೀನಿ ಗೈಸ್, ಹೋಗಿ ನೋಡಿ, ಓಕೆನಾ? ನಾನು ಏನೇನು ತೊಗೊಂಡಿದ್ದೀನಿ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ ನೋಡಿ. ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಓಕೆ ಗೈಸ್, ಇವಾಗ ನಾನು ನಿಮಗೆ ತೋರಿಸ್ತಾ ಇರೋದು ಕಾರ್ಪೆಟು ಫ್ಲೋರ್ಗೆ ಹಾಕೋಕ್ಕೆ. ಇದು ನನಗೆ ತುಂಬಾ ಇಷ್ಟ ಆಯಿತು, ಬಟ್ ನನಗೆ ಇನ್ನೂ ಸ್ವಲ್ಪ ದೊಡ್ಡದು ಬೇಕಾಗಿತ್ತು. ಬಟ್ it's okay ಅಂತ ನಾನು ಇದನ್ನೇ ತೊಗೊಂಡು ಬಂದೆ. ನೆಕ್ಸ್ಟ್ ನಾನು ತೊಗೊಂಡಿರೋದು ಕರ್ಟನ್ಸು. ಈ ರೀತಿ ಸೇಮ್ ಕಲರ್ ಕರ್ಟನ್ಸು ನಾನು ಫೋರ್ ತೊಗೊಂಡಿದ್ದೀನಿ. ನನಗೆ ಯಾವುದೂ ಇಷ್ಟ ಆಗ್ತಾ ಇರಲಿಲ್ಲ ಈ ಈ ಒಂದು ಕಲರ್ ಕರ್ಟನ್ಸ್ ಬಿಟ್ಟು. ಆ್ಯಕ್ಚುಲಿ ನನ್ನ ಮೈಂಡಲ್ಲಿ ಗ್ರೀನ್ ಕಲರೇ ಇತ್ತು. ಗ್ರೀನ್ ಇಲ್ಲಾಂದರೆ ಲೈಟ್ ಬ್ಲೂ ಅನ್ನೋ ರೀತಿಯಲ್ಲಿ ನಾನು ನೋಡ್ತಾ ಇದ್ದೆ. ಸೊ ಗ್ರೀನ್ ಕಲರ್ ಸಿಕ್ತು, ಅದ್ರ ಮೇಲೆ ಈ ಒಂದು ಬ್ಯೂಟಿಫುಲ್ ಡಿಸೈನ್ಸ್ ಕೂಡ ಇದೆ. ನಾನು ತೊಗೊಂಡಿರೋ sofa ಸೆಟ್ಗೆ ಇದು ಸೂಟ್ ಆಗುತ್ತೆ ಅಂದ್ಕೊಂಡು ನಾನು ಇದನ್ನು ತೊಗೊಂಡು ಬಂದೆ. ನೆಕ್ಸ್ಟ್ ನಾನು ತೊಗೊಂಡಿದ್ದು ಈ ಒಂದು ಕಲರ್ ಕರ್ಟನ್ಸು. ಇದು ಜಸ್ಟ್ ಒಂದು ಎರಡು ತೊಗೊಂಡೆ ಅಷ್ಟೇ. ನನಗೆ ತಗೋಬೇಕಾದ್ರೆ ಕನ್ಫ್ಯೂಸ್ ಆಗ್ತಾಯಿತ್ತು, ಇದು ಚೆನ್ನಾಗಿ ಕಾಣುತ್ತೋ ಇಲ್ವೋ ಅಂತ. ಅಲ್ಲಿ ಅಷ್ಟೊಂದು ಚಾಯ್ಸ್ ನನಗೆ ಸಿಗಲಿಲ್ಲ. ಬಟ್ ಇದು ಗ್ಯಾರಂಟಿ ಎಕ್ಸ್ಚೇಂಜ್ ಅಂತೂ ನಾನು ಮಾಡ್ತೀನಿ, ಯಾಕಂದರೆ ತುಂಬ ಶಾರ್ಟ್ ಇದೆ ಇದು. ಆಮೇಲೆ ನನಗೆ ಅಲ್ಲೇ ಇಷ್ಟ ಆಗಲಿಲ್ಲ, ಅರೆ ಮನಸ್ಸಿಂದನೇ ತಗೊಂಡೆ. ಬಟ್ ಎಕ್ಸ್ಚೇಂಜ್ ಅಂತೂ ಮಾಡಿಸೇ ಮಾಡಿಸ್ತೀನಿ ಇದನ್ನು.
ಗೈಸ್ ನೋಡಿದ್ರಲ್ಲ, ಇಷ್ಟೆಲ್ಲ ಐಟಮ್ಸ್ನ ನಾನು ತಂದಿದ್ದೀನಿ. ಇನ್ನೂ decor ಐಟಮ್ಸ್ನ ತಗೊಂಡು ಬರಬೇಕು. ಒಂದ್ಸಲ ಆನ್ಲೈನಲ್ಲೂ ಚೆಕ್ ಮಾಡಿಬಿಡೋಣ ಅಂತ ನಾನು ಬಂದೆ. ಆನ್ಲೈನಲ್ಲಿ ಚೆಕ್ ಮಾಡಿ ಅಲ್ಲೂ ಕೂಡ ಆರ್ಡರ್ಸ್ ಪ್ಲೇಸ್ ಮಾಡಿ ಇನ್ನೂ ಹೊರಗಡೆ ಶಾಪಿಂಗಿಗೆ ಹೋಗಬೇಕು, ಸ್ವಲ್ಪ ರೆಕೋ ಡೆಕ್ ಹೋಮ್ ಡೆಕೋರೇಟಿವ್ ಐಟಮ್ಸ್ನ ತೊಗೊಂಡು ಬರೋಕ್ಕೆ. ಸೊ ಸದ್ಯಕ್ಕೆ ಇವಾಗ sofa set ಹೇಗಿದೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ಬಿಡ್ತೀನಿ. ಸೊ ಬನ್ನಿ.
ಗೈಸ್, ಇದೇ sofa set ನಾನು ತೊಗೊಂಡಿರೋದು. ತುಂಬ ದೊಡ್ಡ ದೊಡ್ಡ sofa set ಆ್ಯಕ್ಚುಲಿ ಇದು. ವಿಡಿಯೋದಲ್ಲಿ ನಿಮಗೆ ಚಿಕ್ಕದಾಗಿ ಕಾಣ್ತಾ ಇರ್ಬೋದು, ತುಂಬ ದೊಡ್ಡದಾಗಿದೆ, ತುಂಬ ಸ್ಪೇಸ್ ಇದೆ. ನನಗಂತೂ ತುಂಬಾ ಇಷ್ಟ ಆಯಿತು ಈ ಒಂದು sofa set. ಇದೇ ಇರಲಿ ಫೈನಲ್ ಆಗಿ ಅಂತ ನಾನು ಇದನ್ನು ಸೆಲೆಕ್ಟ್ ಮಾಡಿ ಬುಕ್ ಮಾಡಿ ಮನೆಗೆ ತಗೊಂಡು ಬಂದೆ. ನೋಡಿದ ತಕ್ಷಣ ಇಷ್ಟ ಆಗಿದ್ದು ಅಂದರೆ ಈ ಒಂದು sofa set ತುಂಬ ಕಂಫರ್ಟಬಲ್ ಆಗಿದೆ, ತುಂಬಾ ಸಾಫ್ಟ್ ಇದೆ ಕೂರೋದಕ್ಕೆಲ್ಲ.
ತುಂಬ ಸ್ಮೂತ್ ಆಗಿದೆ, ತುಂಬಾ ಚೆನ್ನಾಗಿದೆ.
ತುಂಬ ಡೇಸಿಂದ ಈ ಥರ ಒಂದು sofa set ತಗೋಬೇಕು ಅನ್ನೋದು ನನಗೆ ಒಂದು ಡ್ರೀಮ್ ಆಗಿತ್ತು. ಫೈನಲಿ ನಾನು sofa set ತಗೊಂಬಂದೆ, ತುಂಬಾ ಖುಷಿ ಆಗ್ತಾಯಿದೆ.
ಗೈಸ್, ಆವಾಗಲೇ ನಾನು ನಿಮಗೆ ತೋರಿಸಿದ್ನಲ್ಲ, ಆ ಒಂದು ಕಾರ್ಪೆಟ್ನ ನಾನು ಇಲ್ಲಿ ಹಾಕಿದ್ದೀನಿ. ತುಂಬ ಸ್ಮೂತ್ ಇದೆ, ತುಂಬ ಚೆನ್ನಾಗಿದೆ ಈ ಒಂದು ಕಾರ್ಪೆಟ್. ಬಟ್ ಸೈಜಲ್ಲಿ ತುಂಬ ಚಿಕ್ಕದಾಯಿತು ಅಂತ ನನಗನ್ನಿಸ್ತು. ಯಾಕಂದರೆ ಸ್ವಲ್ಪ ನನಗೆ ಸೈಜಲ್ಲಿ ಸ್ವಲ್ಪ ದೊಡ್ಡದು ಬೇಕಾಗಿತ್ತು. It's okay, ಸ್ವಲ್ಪ ದಿನ ಯೂಸ್ ಮಾಡಿ ಮತ್ತೆ ಸ್ವಲ್ಪ ದೊಡ್ಡದು ತೊಗೊಳ್ಳೋಣ ಅಂತ ಇದ್ದೀನಿ. ಕಲರ್ ತುಂಬ ಚೆನ್ನಾಗಿದೆ ಈ ಸೋಫಾ ಸೆಟ್ಗೆ, ಆಮೇಲೆ ಈ ಒಂದು ಕಲರ್ಗೆ ಚೆನ್ನಾಗಿ ಕಾಣಿಸ್ತಾ ಇದೆ. ಸೋಫಾ ಕಲರ್ ತಲೆಯಲ್ಲಿ ಇಟ್ಕೊಂಡೆ ನಾನು ಇದೆಲ್ಲ ಸೆಲೆಕ್ಷನ್ ಎಲ್ಲ ಮಾಡಿದ್ದು. ತುಂಬಾ ಚೆನ್ನಾಗಿ ಸೂಟ್ ಆಗ್ತಾ ಇದೆ. ಆವಾಗಲೇ ನಾನು ನಿಮಗೆ ಕರ್ಟನ್ಸ್ ತೋರಿಸಿದ್ದೆ, ಅದನ್ನು ನಾನು ಇವಾಗ ಹಾಕಿದ್ದೀನಿ. ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಇಲ್ಲೊಂದು ಇಲ್ಲೊಂದು. ಈ ಒಂದು ಐಟಮ್ ಕೂಡ ಸೋಫಾ ಕಲರ್ ಮತ್ತು ಟೈಲ್ಸ್ ಕಲರ್ ಏನಿದೆ ಆ ಒಂದು ತಲೆಯಲ್ಲಿ ಇಟ್ಕೊಂಡು ನಾನು ಇದನ್ನು ಪರ್ಚೇಸ್ ಮಾಡಿದ್ದು. ಹಾಕಿದ ಮೇಲೇ ಗೊತ್ತಾಗೋದು ಹೇಗೆ ಕಾಣುತ್ತೆ ಅಂತ. ನನಗೆ ಗೊತ್ತಿತ್ತು ತುಂಬ ಚೆನ್ನಾಗಿ ಕಾಣುತ್ತೆ ಅಂತ, ಬಟ್ ನಾನು ಅಂದ್ಕೊಂಡಿದ್ದಕ್ಕಿಂತಲೂ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಸೂಪರಾಗಿದೆ.
ಗೈಸ್, ಕಂಪ್ಲೀಟ್ ಲುಕ್ ಈ ರೀತಿ ಕಾಣುತ್ತೆ. ಕರ್ಟನ್, ಸೋಫಾ ಸೆಟ್, ಕಾರ್ಪೆಟ್ ಸೂಪರಾಗಿ ಕಾಣ್ತಾ ಇದೆ. ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಓಕೆ ಗೈಸ್, ಜೊತೆಗೆ ಸೋಫಾ ಕವರ್ ಕೂಡ ನಾನು ತೊಗೊಂಡು ಬಂದಿದ್ದೀನಿ. ಬಟ್ ವಿಶಾಲ್ ಮಾರ್ಟಲ್ಲಲ್ಲ, ಬೇರೆ ಶಾಪಿಂದ ತೊಗೊಂಡು ಬಂದೆ. ಇದೇ ಕಲರ್ ಬೇಕು ಅಂತ ಮೈಂಡಲ್ಲಿ ಇಟ್ಕೊಂಡು ನಾನು ಇದನ್ನು ತೊಗೊಂಬಂದೆ. ಸೋಫಾ ಸೆಟ್ಗೂ ಕರ್ಟನ್ಗೂ ಕಾರ್ಪೆಟ್ಗೂ ತುಂಬ ಚೆನ್ನಾಗಿ ಈ ಒಂದು ಸೋಫಾ ಕವರ್ ಏನಿದೆ ಅದು ಕಾಣ್ತಾ ಇದೆ. ಹೇಗೆ ಕಾಣ್ತಾ ಇದೆ ಅಂತ ನೀವು ಕಮೆಂಟ್ ಮಾಡಿ ಹೇಳಿ.
ನಾನು ಆವಾಗಲೇ ಹೇಳ್ದಾಗೆ ಇನ್ನೂ ಡೆಕೋರೇಟಿವ್ ಐಟಮ್ ಏನಿದೆ ಇನ್ನೂ ತಗೊಳ್ಳೋದಿದೆ. ಸೊ ತಗೊಂಡ್ಮೇಲೆ ಮತ್ತೆ ವಿಡಿಯೋ ಮಾಡ್ತೀನಿ ಹೇಗೆ ಕಾಣುತ್ತೆ ಅಂತ. ತುಂಬ ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿದ್ದೀನಿ, ಅದೇ ರೀತಿಯೇ ಎಕ್ಸಿಕ್ಯೂಟ್ ಮಾಡ್ತೀನಿ. ಸೊ ಗೈಸ್, ಇವತ್ತಿನ ವಿಡಿಯೋ ಇಷ್ಟೇ. ಹೇಗಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಮತ್ತೆ ಸಿಗ್ತೀನಿ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ. Bye guys.